ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಪ್ಪ? ಇವಾಗ ಬಂದ ಟೈಮು ಏಳುವರೆ ಆತು ಬೆಳಗಿನ ಜಾವ. ಎಲ್ಲರಿಗೂ ಹೇಳ್ತೀನಿ ಗುಡ್ ಮಾರ್ನಿಂಗ್. ನಾನು ಹೊಲ್ದಾಗ ಬಂದೀನಿ ಈಗ, ಊರಾಗಿಂತ ಹೊಲ್ದಾಗ ಬಂದೀನಿ. ಹೊಲ್ದಾಗ ಎದಕ್ಕೆ ಬಂದಿನಪ್ಪ ಅಂದ್ರೆ ಮರಿ ಕಾಲಂದ ಕಸ ದಬ್ಬಬೇಕು, ಮೇಕೆ ಮರಿದ ಹಂಗೆ ದನ ಕಾಲಂದ ಕಸ ದಬ್ಬಬೇಕು. ಅದು ನಿಮಗೆ ತೋರಿಸ್ತೀನಿ ನಾನು, ಅಲ್ಲಿವರೆಗೆ ವೇಟ್ ಮಾಡಿ. ಈಗ ಏನಪ್ಪ ಅಂದ್ರೆ ಹೊರಗಲ್ದ ಕಸ ಐತಿ, ಅದಕ್ಕೆ ಹೊರಗಲ್ದು ಮರಿ ಕ ನಿನ್ನೆ ಮೊನ್ನೆ ಹಾಕಿರ್ತೀವಲ್ಲ ಮರಿದು ಮತ್ತು ಕಸ ಇರ್ತಲ್ಲ, ಅದನ್ನು ಹೊರಗೆ ಗುಡ್ಸಾಯ್ತೀನಿ ಈಗ. ಗುಡ್ಸ್ಕಾಟ ಮರಿ ಒಳಗದವು, ಮರಿ ಒಳಗಲ್ದು ಗುಡ್ಸ್ಬೇಕು ಈಗ. ಮತ್ತು ಇದ್ರ ಮುಗಿದ ಕಸ ಗುಡ್ಸೋಣ, ಆಚೆ ಒಳಗೆ ಗುಡ್ಸ್ಬೇಕು ಈಗ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಮಗ್ಲಿರೋ ಬೆಲ್ ಬಟನ್ ಒತ್ತನ್ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನೋಡಿ ಫ್ರೆಂಡ್ಸ್, ಈಗ ಏನಪ್ಪ ಅಂದ್ರೆ ಟೈಮು ಆರು ಗಂಟೆ ಆಯ್ತು. ಆರು ಗಂಟೆ ಅಂದ್ರೆ ಇನ್ನೂ ಸ್ವಲ್ಪ ಬಿಸಿಲೈತಿ, ಇನ್ನೂ ಸ್ವಲ್ಪಪ್ಪ ಅಂದ್ರೆ ಮಾಡ್ದಾಗ ಬಿಸಿಲೈತಿ. ಸೂರ್ಯ ಎಷ್ಟು ಚಂದ ಕಾಣತ್ತಲ್ಲ.